ಕರ್ತನು ಒಡೆಯನು ಪ್ರಪಂಚ ಮೋಕ್ಷ ಪ್ರದಾತನಾದ ಯೇಸು ಕ್ರಿಸ್ತರ ನಾಮದಲ್ಲಿ ನಿಮ್ಮೆಲ್ಲರಿಗೆ ನನ್ನ ಹೃದಯಪೂರ್ವಕದಿಂದ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಈ ದಿನ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮೊಟ್ಟಿಗೆ ಮಾತನಾಡುತ್ತಿದ್ದೇನೆ. ಒಂದು ಪೈಸೆಗೂ ಕೂಡ ಬೆಲೆ ಇಲ್ಲವೆಂದು ನಿನ್ನನ್ನು ನಿಂದಿಸುತ್ತಿದ್ದಾರಾ ಎಂಬುವಂಥ ಅಂಶವನ್ನು ಮಾತನಾಡ್ತಾ ಇದ್ದೀನಿ. ಅಂದರೆ ಈ ಸಮಾಜದಲ್ಲಿ ಉನ್ನತವಾದಂಥ ಸ್ಥಾನದಲ್ಲಿದ್ದವರಿದ್ದಾರೆ, ಅದೇ ಪ್ರಕಾರ ಇನ್ನು ಕೆಲವರನ್ನು ನೋಡಿ ನಿಂದಿಸುವಂಥವ್ರು ಕೂಡ ಇದ್ದಾರೆ. ಇವನು ಒಂದು ಪೈಸಕ್ಕೂ ಕೂಡ ಬೆಲೆ ಇಲ್ಲ ಇವನಿಗೆ, ಇವನಿಗೆ ಒಂದು ಪೈಸಕ್ಕೂ ಕೂಡ ಬೆಲೆ ಇಲ್ಲ ಇವನಿಗೆ ಅಂತೇಳಿ ಕೆಲವರನ್ನು ಹೀಗೆ ನಿಂದಿಸ್ತಾ ಇರ್ತಾರೆ. ಮನೆಯಲ್ಲಿರ್ಬೋದು, ಅಣ್ಣ ತಮ್ಮಂದರ ಮಧ್ಯದಲ್ಲಿರ್ಬೋದು, ಇಲ್ಲ ಸ್ನೇಹಿತರ ಮಧ್ಯದಲ್ಲಿ ಇರ್ಬೋದು. ಹೀಗೆ ಕೆಲವರು ನಿಂದಿಸುವಂಥದ್ದು ನೋಡ್ತಾ ಇರ್ತೀವಿ. ಇಂಥ ನಿಂದನೆಗಳನ್ನು ಕೇಳಿದಾಗ ತುಂಬ ನೋವಿನಲ್ಲಿ, ದುಃಖದಲ್ಲಿ, ಬಾಧೆಯಲ್ಲಿ ಇರುವಂಥದ್ದು ನಾವು ಗಮನಿಸ್ತಾ ಇರ್ತೀವಿ. ಆದರೆ ಈ ಸಮಾಜದಲ್ಲಿ ಯಾರು ನೊಂದಿಸಿದ್ರು, ಯಾರು ಬಾಧೆ ಕೊಟ್ಟರು, ಯಾರು ನಿಮ್ಮನ್ನು ಅವಮಾನಪಡಿಸಿದ್ರು, ಒಬ್ಬರು ನಿಮ್ಮನ್ನು ಒಂದು ಉನ್ನತ ಸ್ಥಾನದಲ್ಲಿ ನೋಡೋರು ಇದ್ದಾರೆ. ಅವರೇ ತಂದೆಯಾಗಿರುವಂಥ ದೇವರು, ಸೃಷ್ಟಿಕರ್ತನು. ಆ ತಂದೆಯಾಗಿರುವಂಥ ಸೃಷ್ಟಿಕರ್ತನಾದ ದೇವರು ತನ್ನ ಭಕ್ತಾದಿಗಳ ಮೂಲಕ ಮಾತನಾಡಿರುವಂಥ ಮಾತುಗಳನ್ನು ಗಮನಿಸೋಣ. ಯೆಶಾಯನ ಗ್ರಂಥ 49ನೇ ಅಧ್ಯಾಯ 16ನೇ ವಚನವನ್ನು ನೋಡೋಣ. ಯೆಶಾಯನ ಗ್ರಂಥ 49ನೇ ಅಧ್ಯಾಯ 16ನೇ ವಚನವನ್ನು. ಇಗೋ, ನನ್ನ ಅಂಗೈಯಲ್ಲಿ ನಿನ್ನನ್ನು ಚಿತ್ರಿಸಿದ್ದೇನೆ. ಅಂದರೆ ದೇವರು ಸರ್ವೇಶ್ವರನು ಹೇಳುವಂಥ ಮಾತೇನಂತ ನೋಡುವಾಗ, ನಿನ್ನನ್ನು ನನ್ನ ಅಂಗೈಯಲ್ಲಿ ಚಿತ್ರಿಸಿಕೊಂಡಿದ್ದೀನಿ ಅಂತ.
ಯಾರು ಅಂತ ನೋಡುವಾಗ ನಿನಗೆ ರೂಪ ಕೊಟ್ಟಂತ, ನಿನಗೆ ಜೀವಿತ ಕೊಟ್ಟಂತ ದೇವರು ಹೇಳುವಂಥ ಮಾತು. ಈ ಲೋಕದಲ್ಲಿ ಸ್ನೇಹಿತರಾಗಿರ್ಬೋದು, ಬಂಧು ಮಿತ್ರರಾಗಿರ್ಬೋದು, ಯಾರೇ ಆಗಿರ್ಬೋದು, ನಮ್ಗೆ ಏನೂ ಕೊಟ್ಟಿಲ್ಲ ರೀ. ಏನಾದರೂ ಜೀವಿತ ಕೊಟ್ಟಿದ್ದಾರಾ? ಆರೋಗ್ಯವನ್ನು ಕೊಟ್ಟಿದ್ದಾರಾ? ಇಲ್ಲಾಂದರೆ ತಿನ್ನುವಂಥ ಆಹಾರ ಪದಾರ್ಥಗಳನ್ನು ಕೊಟ್ಟಿದ್ದಾರಾ? ಇಲ್ಲ. ಮತ್ತೇನಂತ ನೋಡುವಾಗ ಅವರು ಕೇವಲ ನಿಂದಿಸೋದು ಮಾತ್ರ. ಅಂಥವರ ಮಾತುಗಳನ್ನು ಕೇಳಿ ತಲೆ ಕೆಡಿಸ್ಕೋಬೇಡಿ, ಕೇಳಿ ನೊಂದ್ಕೋಬೇಡಿ. ಯಾಕೆಂದರೆ ನೀವು ಸಾಕ್ಷಾತ್ತು ಸರ್ವೇಶ್ವರನ ಮಕ್ಕಳು. ಸರ್ವೇಶ್ವರನ ಮಕ್ಕಳಾಗಿರುವಂಥ ನಿಮ್ಮನ್ನು ಕುರಿತು, ನನ್ನನ್ನು ಕುರಿತು, ಈ ಜಗತ್ತಿನಲ್ಲಿ ಇದ್ದಂಥ ಪ್ರತಿ ಒಬ್ಬರನ್ನು ಕುರಿತು ದೇವರು ಹೇಳುವಂಥ ಮಾತೇನು ಗೊತ್ತಾ? ನಿಮ್ಮನ್ನು ನನ್ನ ಅಂಗೈಯಲ್ಲಿ ಚಿತ್ರೀಕರಿಸಿಕೊಂಡಿದ್ದೇನೆ ಅಂತ. ಅಂದರೆ ನಿನ್ನನ್ನು ದೇವರು ತನ್ನ ಕೈಯಲ್ಲಿ ಚಿತ್ರೀಕರಿಸಿಕೊಂಡಿದ್ದಾನಂದರೆ, ಅಂದರೆ ರೂಪ ಕೊಟ್ಟಿದ್ದಾನಂದರೆ, ರೂಪಿಸಿದ್ದಾನಂದರೆ ನೀವೆಷ್ಟು ಶ್ರೇಷ್ಠರು, ಎಷ್ಟು ಭಾಗ್ಯವಂತರು ಒಂದು ಸಾರಿ ಯೋಚನೆ ಮಾಡಿ ಪ್ರಿಯರ ದೇವರ ಮಕ್ಕಳಿರ. ಎರಡನೇದಾಗಿ ನೋಡುವಾಗ ಅಭಾಗ್ಯರಾಗಿರುವಂಥ ನಮ್ಮನ್ನು, ಪಾಪಿಗಳಾಗಿರುವಂಥ ನಮ್ಮನ್ನು ಪ್ರೀತಿಸಿ ತನ್ನ ಪ್ರಿಯ ಕುಮಾರನನ್ನು ಈ ಲೋಕಕ್ಕೆ ಕಳಿಸಿಕೊಟ್ಟು ರಕ್ಷಣೆ ಮಾರ್ಗದಲ್ಲಿ ನಡೆಸೋದಕ್ಕೆ ತನ್ನ ಬದುಕನ್ನು ಸಮರ್ಪಣೆ ಮಾಡಿಕೊಂಡಿದ್ದಾನೆ. ಆತನೇ ಶಕಪುರುಷನಾಗಿರುವಂಥ ಯೇಸು ಕ್ರಿಸ್ತರು. ಒಂದು ಸಾರಿ ರೋಮಾಪುರದವರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ 6ನೇ ವಚನವನ್ನು ಗಮನಿಸೋಣ. ರೋಮಾಪುರದವರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ 6ನೇ ವಚನ. ನಾವು ಆಸಕ್ತರಾಗಿದ್ದಾಗಲೇ ಕ್ರಿಸ್ತನು ನೇಮಿತ ಕಾಲದಲ್ಲಿ ಭಕ್ತಿಹೀನರಿಗೋಸ್ಕರ ಪ್ರಾಣ ಕೊಟ್ಟನು. ಭಕ್ತಿಹೀನರಿಗೋಸ್ಕರ. ಒಂದು ಕಾಲದಲ್ಲಿ ನೋಡುವಾಗ ನಾವೆಲ್ಲರೂ ಭಕ್ತಿಹೀನರು, ದೇವರನ್ನು ಅರಿಯದವರು, ಪಾಪದಲ್ಲಿ ಬಿದ್ದವರು, ಅಂಧಕಾರದಲ್ಲಿ ಇದ್ದವರು, ಪಾಪದ ವ್ಯಾಮೋಹದಲ್ಲಿ, ಅಂಧಕಾರದ ದೊರೆತನದಲ್ಲಿ ಇದ್ದಂಥ ನಮ್ಮನ್ನು ಆ ತಂದೆಯಾದ ದೇವರು ಕಾಪಾಡಿಕೊಳ್ಳೋದಕ್ಕೆ ತನ್ನ ಪ್ರಿಯ ಕುಮಾರನಾಗಿರುವಂಥ ಯೇಸು ಕ್ರಿಸ್ತರನ್ನು ಕಳಿಸಿಕೊಟ್ಟಿದ್ದಾರಂತೆ. ಅದೇ ಎಷ್ಟು ಅದ್ಭುತವಾದಂಥ ಮಾತು ನೋಡಿ ಪ್ರಿಯರೇ. ನಾವು ಆಸಕ್ತರಾಗಿದ್ದಾಗಲೇ ಕ್ರಿಸ್ತನು ನೇಮಿತ ಕಾಲದಲ್ಲಿ ಭಕ್ತಿಹೀನರಿಗೋಸ್ಕರ ಪ್ರಾಣ ಕೊಟ್ಟನು. 8ನೇ ವಚನ ನೋಡೋಣ. 8ನೇ ವಚನ, ಆದರೆ ನಾವು ಪಾಪಿಗಳಾಗಿದ್ದಾಗಲೂ ಕ್ರಿಸ್ತನು ನಮಗೋಸ್ಕರ ಪ್ರಾಣ ಕೊಟ್ಟದರಲ್ಲಿ ದೇವರು ನಮ್ಮ ಮೇಲೆ ತನಗಿರುವ ಪ್ರೀತಿಯನ್ನು ಸಿದ್ಧಾಂತಪಡಿಸಿದ್ದಾನೆ. ಈಗ ನಾವು ಆತನ ರಕ್ತದಿಂದ ನೀತಿವಂತರಿರಲಾಗಿ ಆತನ ಮೂಲಕ ಬರುವ ಕೋಪಕ್ಕೆ ತಪ್ಪಿಸಿಕೊಳ್ಳುವುದು ಮತ್ತು ನಿಶ್ಚಯವಲ್ಲವೇ. ಅಂದರೆ ಪ್ರಿಯರಾದ ದೇವರ ಮಕ್ಕಳಿರ, ಒಂದು ಪೈಸಕ್ಕೂ ಬೆಲೆ ಇಲ್ಲ ಎಂದು ಇವ್ರು ಅನ್ಬೋದು, ಯಾವುದಕ್ಕೂ ನಿನಗೆ ಬೆಲೆ ಇಲ್ಲ ಅಂತ ಅವ್ರು ಅನ್ಬೋದು. ಆದರೆ ದೇವ್ರಂತ ಇದನ್ನು ಗೊತ್ತಾ? ದೇವ್ರು ಕರೀತಾ ಇದ್ದಾನೆ ಗೊತ್ತಾ? ಏನು ಗೊತ್ತಾ? ನೀನು ನನ್ನ ಮಗನು, ನೀನು ನನ್ನ ಮಗಳು, ನಿನ್ನನ್ನು ನಾನು ಅಂಗೈಯಲ್ಲಿ ಚಿತ್ರೀಕರಿಸಿಕೊಂಡಿದ್ದೀನಿ. ನಿನ್ನ ತಾಯಿಯ ಗರ್ಭದಲ್ಲಿ ಇರುವಾಗಲೇ ನಾನು ನೋಡಿದ್ದೀನಿ, ನಿನಗೆ ರೂಪ ಕೊಟ್ಟಿದ್ದೀನಿ, ನಿನಗೆ ಜೀವಿತವನ್ನು ಕೊಟ್ಟಿದ್ದೀನಿ. ಆಗಿರುವಾಗ ಯಾರೋ ಏನೋ ಅಂದರು ಅಂತ ಯಾಕೆ ನಿನಗೆ ಕೊರಗು, ಯಾಕೆ ನಿನಗೆ ದುಃಖ, ಯಾಕೆ ನಿನಗೆ ಬಾಧೆ ಅಂತ ಹೇಳಿ ತಂದೆಯಾದ ದೇವರು ನಮ್ಮನ್ನ ಬಲಪಡಿಸ್ತಾ ಇದ್ದಾನೆ, ಕರೀತಾ ಇದ್ದಾನೆ, ಕೂಗ್ತಾ ಇದ್ದಾನೆ. ನಾವು ಪಾಪದಲ್ಲಿ, ಪಾಪದ ವ್ಯಾಮೋಹದಲ್ಲಿ ಇದ್ದಿರುವಾಗ ತನ್ನ ಪ್ರಿಯ ಕುಮಾರನನ್ನು ಕಳಿಸಿಕೊಟ್ಟು ರಕ್ಷಣೆ ಮಾರ್ಗವನ್ನು ತೋರಿಸಿಕೊಟ್ಟಿದ್ದಾನೆ. ಆ ರಕ್ಷಣೆ ಮಾರ್ಗದಲ್ಲಿ ಬರಬೇಕಾದ್ರೆ ಯೇಸು ಕ್ರಿಸ್ತರು ಹೇಳುವಂಥ ಮಾತೇನು ಗೊತ್ತಾ? ನಾನೇ ಮಾರ್ಗವು, ನಾನೇ ಜೀವವು, ನಾನೇ ಸತ್ಯವು, ನನ್ನ ಮೂಲಕ ಹೊರತು ಯಾರು ಕೂಡ ಪರಲೋಕಕ್ಕೆ ಬರುವುದಿಲ್ಲ ಅಂತ ಹೇಳಿದ್ದಾರೆ. ಆದ್ದರಿಂದ ಆತನ ಬಳಿಗೆ ಬರೋಣ, ಭಕ್ತಿಯಿಂದ ಜೀವಿಸೋಣ, ಒಳ್ಳೆ ಭಕ್ತರಾಗಿ ಬದುಕೋಣ, ದೇವರ ಪ್ರೀತಿಯನ್ನು ಅರ್ಥ ಮಾಡಿಕೊಂಡು ಇನ್ನೊಬ್ಬರಿಗೆ ದೇವರ ಪ್ರೀತಿಯನ್ನು ಪರಿಚಯ ಮಾಡೋಣ. ಪ್ರಿಯ ದೇವರು ನಿಮ್ಮನ್ನು ನನ್ನನ್ನು ಆಶೀರ್ವದಿಸಲಿ. ಎಲ್ಲರೂ ತಲೆಬಾಗಿಸರಿ, ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿಸುವಂಥ ಪ್ರಿಯ ಪರಲೋಕದಲ್ಲಿರುವಂಥ ತಂದೆಯ ದೇವರೇ, ನಿಮ್ಮ ಶ್ರೇಷ್ಠವಾದ ನಾಮಕ್ಕೆ ವಂದನೆಗಳು, ಸ್ತೋತ್ರಗಳು ತಂದೆ. ಹೌದು ತಂದೆಯ ದೇವರೇ, ಎಷ್ಟೋ ಮಂದಿ ಈ ಸಮಾಜದಲ್ಲಿ ಇವನು ಯಾವ ಕೆಲಸಕ್ಕೂ ಬರೋದಿಲ್ಲ, ಒಂದು ಪೈಸೆಗೂ ಉಪಯೋಗವಾಗೋದಿಲ್ಲ, ಯಾವ ಬೆಲೆ ಇಲ್ಲ ಎಂದು ತುಂಬ ಜನ ನೊಂದಿಸೋರು, ದುಃಖ ಪಡಿಸೋರು ಇದ್ದಾರೆ ತಂದೆ. ಅಂಥವರನ್ನು ಬಲಪಡಿಸಿ ತಂದೆ, ನಿಮ್ಮ ವಾಕ್ಯದ ಮೂಲಕ ಬಲಪಡಿಸಿ ತಂದೆ, ನಿಮ್ಮನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ಸಹಾಯ ಮಾಡಿ ತಂದೆಯ ದೇವರೇ. ನಿಮ್ಮನ್ನು ತಿಳ್ಕೊಳ್ಳುವಂತೆ, ನಿಮ್ಮ ಮಾರ್ಗದಲ್ಲಿ ನಡೆಯುವಂತೆ ಸಹಾಯ ಮಾಡಿ. ಕಷ್ಟ ಸುಖ ಏನೇ ಇರಲಿ ತಂದೆ, ಅವೆಲ್ಲದರಲ್ಲಿ ಕೂಡ ತಂದೆಯಾದ ದೇವರೇ ನಿಮ್ಮನ್ನು ನೆನೆಸಿಕೊಂಡು ಭಕ್ತಿ ಮಾರ್ಗದಲ್ಲಿ ನಡೆಯುವಂತೆ ಸಹಾಯ ಮಾಡಿ. ಯೇಸು ಪವಿತ್ರ ನಾಮದಲ್ಲಿ ಬೇಡ್ತಾ ಇದ್ದೀನಪ್ಪ ತಂದೆಯೇ, ಆಮೇನ್. ಎಲ್ಲರಿಗೂ ವಂದನೆಗಳು.
ರಕ್ಷಕನಾದ ಯೇಸು ಕ್ರಿಸ್ತರ ನಾಮದಲ್ಲಿ ಆತ್ಮೀಯರೆಲ್ಲರಿಗೂ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ದೇವರ ಸೇವೆ ನಿಮಿತ್ತವಾಗಿ ಪ್ರಾರ್ಥಿಸಿರಿ ಹಾಗೂ ದೇವರ ಸೇವೆಯಲ್ಲಿ ಭಾಗಿಗಳು ಆಗಿ. ಪ್ರತಿಯೊಬ್ಬನು ತನ್ನ ತನ್ನ ಹೃದಯದಲ್ಲಿ ನಿರ್ಣಯಿಸಿಕೊಂಡ ಪ್ರಕಾರ ಕೊಡಲಿ. ದುಃಖದಿಂದಾಗಲಿ ಬಲಾತ್ಕಾರದಿಂದಾಗಲಿ ಯಾರೂ ಕೊಡಬಾರದು. ಯಾಕೆಂದರೆ ಸಂತೋಷವಾಗಿ ಕೊಡುವವನ ಮೇಲೆ ದೇವರಿಗೆ ಪ್ರೀತಿಯುಂಟು. 2ನೇ ಕೊರಿಂಥದವರಿಗೆ ಬರೆದ ಪತ್ರಿಕೆ 9ನೇ ಅಧ್ಯಾಯ 7ನೇ ವಚನ.